ಶಿವಕೋಟೆ ಗ್ರಾಮ ಪಂಚಾಯಿತಿಯ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಶಿವಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಮದ್ಕೂರು ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಗ್ರಾಮ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ವರದಿ, ಜಮಾ ಖರ್ಚು ಮಂಡನೆ, ಆಯವ್ಯಯ ಮಂಡನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕ್ರಿಯೆ, ಯೋಜನೆಗಳ ಅನುಮೋದನೆ, ವಸತಿ ಫಲಾನುಭವಿಗಳ ಆಯ್ಕೆ, ಹದಿನೈದನೇ ಹಣಕಾಸಿನ ಯೋಜನೆ ಅನುಮೋದಿಸುವುದು, ವರ್ಗ ಒಂದರ ವಿವಿಧ ಯೋಜನೆಗಳನ್ನು ಅನುಮೋದಿಸುವುದು ಇತ್ಯಾದಿ ವಿಷಯಗಳನ್ನು ಕುರಿತು ಚರ್ಚಿಸಲಾಯಿತು. ಗ್ರಾಮ ಸಭೆಯಲ್ಲಿ ಅಂಗವಿಕಲರಿಗೆ ಚೆಕ್ ವಿತರಣೆ ಮಾಡಲಾಯಿತು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್ ಸಂಜೀವಯ್ಯ, ಉಪಾಧ್ಯಕ್ಷರಾದ ಗೌರಮ್ಮ ನಾರಾಯಣಸ್ವಾಮಿ, ಅಭಿವೃದ್ಧಿ ಅಧಿಕಾರಿ ವಿ ಪಾರ್ವತಿ, ಕಾರ್ಯದರ್ಶಿ ಎಚ್ ರುದ್ರೇಶ್ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜು, PrajaPower Tv, Yelahanka.
ವಿಚಾರಿಸ್ತಾರೆ. ಇದ್ರಲ್ಲಿ ಏನೇನಿರುತ್ತೆ ಅಂದ್ರೆ ಬಿ ಪಿ ಬಗ್ಗೆ ಕೇಳ್ತಾರೆ. ಅಂದ್ರೆ ನಿಮ್ಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಇರೋರ್ದು ಹೆಸರು ಬರ್ಕೊಡ್ತಾರೆ, ಮತ್ತೆ ಏನ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅದು ಬರ್ಕೋತಾರೆ. ನಮ್ ಕಡೆ ಉಚಿತವಾಗಿ ಇದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಮತ್ತೆ ಶುಗರ್ಗೆ ಚೆಕಪ್ ಕೇಳ್ತಾರೆ. ವಾರದಲ್ಲಿ ಒಂದಿನ ಆ ಊರಿನಲ್ಲಿ ನಾವು ಕ್ಯಾಂಪ್ ಮಾಡ್ತೀವಿ. ಮತ್ತೆ ಕಿಡ್ನಿ ಬಗ್ಗೆ ಏನಾದ್ರೂ ತೊಂದರೆ ಇದೆಯಾ ಅಂತ ಅದ್ರ ಬಗ್ಗೆ ಕೇಳ್ತಾರೆ. ಮತ್ತೆ ಸಿ ಒ ಪಿ ಡಿ ಅಂತ ಹೇಳ್ತಾರೆ, ಅಂದ್ರೆ ಅಸ್ತಮಾ ಇರ್ಬೋದು, ಗಸೆ, ಕೆಮ್ಮು ಏನಿರುತ್ತೋ ಅದ್ರ ಬಗ್ಗೆ ವಿಚಾರಿಸ್ತಾರೆ. ಮತ್ತೆ ಇದ್ರ ಬಗ್ಗೆ ಇದು ಬಿಟ್ಟು ಕ್ಯಾನ್ಸರ್ ಆಗಿ ಇವಾಗ ಏನಾಗಿದೆ ಅಂದ್ರೆ ಜಾಸ್ತಿ ಎಲೆ.
ನಾವು ಡೆಂಗ್ಯೂ ಹಠಾತ್ತನೆ ಬರೋ ಜ್ವರ ಮತ್ತೆ ಆ, ಕೀಲು ಮತ್ತು ಸ್ನಾಯುಗಳಲ್ಲಿ ನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು, ತಲೆನೋವು ಮತ್ತೆ ಅಲ್ಲಲ್ಲಿ ಗಂಧೆಗಳಾಗಿ ರಕ್ತಸ್ರಾವ ಆಗೋಂಥದ್ದು. ಈ ಥರ ಇದ್ರೆ ದಯವಿಟ್ಟು ಜ್ವರ ಬಂದ ತಕ್ಷಣ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಪರೀಕ್ಷಿಸಿ ಯಾವುದು ಆ, ಸೂಕ್ತ ಚಿಕಿತ್ಸೆ ತಗೊಬೇಕು ಅಂತ ಕೇಳ್ಕೊಂತೀನಿ. ಇದ್ರ ಜೊತೆಗೆ ಸೀರಿಯಸ್ ಡೆಂಗ್ಯೂ ಯಾವ್ದಪ್ಪ ಅಂದ್ರೆ ಬಾಯಿ ಮತ್ತು ಒಸಡು ಮತ್ತೆ ಮೂಗಿನಲ್ಲಿ ರಕ್ತಸ್ರಾವ ಆಗ್ತದೆ ಜ್ವರದ ಜೊತೆಗೆ. ಆಮೇಲೆ ಹೊಟ್ಟೆಗೆ ಹೊಟ್ಟೆ ನೋವು ಬರೋದು, ಆ, ಕಿಬ್ಬಟ್ಟೆ ನೋವು, ಮತ್ತೆ ಒಳಗಡೆ ನಮಗೆ ಗೊತ್ತಿಲ್ಲದಂಗೆ ಬ್ಲೀಡ್ ಆಗ್ತದೆ. ಆ ಬ್ಲೀಡ್ ಆಗೋದ್ರಿಂದ ನಮ್ಮಲ್ಲಿರುವಂತ ಕೆಲವೊಂದು ನಾವು ಡೆಂಗ್ಯೂ ಹಠಾತ್ತನೆ ಬರೋ ಜ್ವರ ಮತ್ತೆ ಆ, ಕೀಲು ಮತ್ತು ಸ್ನಾಯುಗಳಲ್ಲಿ ನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು, ತಲೆನೋವು ಮತ್ತೆ ಅಲ್ಲಲ್ಲಿ ಗಂಧೆಗಳಾಗಿ ರಕ್ತಸ್ರಾವ ಆಗೋಂಥದ್ದು. ಈ ತರ ಇದ್ರೆ ದಯವಿಟ್ಟು ಜ್ವರ ಬಂದ ತಕ್ಷಣ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಪರೀಕ್ಷಿಸಿ ಯಾವುದು ಆ, ಸೂಕ್ತ ಚಿಕಿತ್ಸೆ ತಗೊಬೇಕು ಅಂತ ಕೇಳ್ಕೊಂತೀನಿ. ಇದ್ರ ಜೊತೆಗೆ ಸೀರಿಯಸ್ ಡೆಂಗ್ಯೂ ಯಾವ್ದಪ್ಪ ಅಂದ್ರೆ ಬಾಯಿ ಮತ್ತು ಒಸಡು ಮತ್ತೆ ಮೂಗಿನಲ್ಲಿ ರಕ್ತಸ್ರಾವ ಆಗ್ತದೆ ಜ್ವರದ ಜೊತೆಗೆ. ಆಮೇಲೆ ಹೊಟ್ಟೆಗೆ ಹೊಟ್ಟೆ ನೋವು ಬರೋದು, ಆ, ಕಿಬ್ಬಟ್ಟೆ ನೋವು, ಮತ್ತೆ ಒಳಗಡೆ ನಮಗೆ ಗೊತ್ತಿಲ್ಲದಂಗೆ ಬ್ಲೀಡ್ ಆಗ್ತದೆ. ಆ ಬ್ಲೀಡ್ ಆಗೋದ್ರಿಂದ ನಮ್ಮಲ್ಲಿರುವಂತ ಕೆಲವೊಂದು.